ನಾನು ಯಾವತ್ತೂ ಹೋಗಿ ಎಲ್ಲೂ ನಿಂತಿಲ್ಲ.
ಹಾ.
ಅವರೆಲ್ಲ ಇನ್ನೂ ದಿವಸಗಟ್ಟಲೆ ಡೈರೆಕ್ಟರ್ಗಳ ಮನೆ ಮುಂದೆ ಕಾದಿರೋದಿದೆ. ಒಂದೊಂದು ಅವಕಾಶಕ್ಕೂ ಅವರೆಲ್ಲ ಪರಿಶ್ರಮ, ಎಲ್ಲರೂ ಅನೇಕರಿದ್ದಾರೆ ಆ ಥರ ಹೆಣ್ಮಕ್ಳು ತುಂಬ ಜನ ಇದ್ದಾರೆ, ತುಂಬ ಪರಿಶ್ರಮ ಪಟ್ಟಿರೋ.
ಹ್ಮ್. ಹೌದು, ಹೌದು. ಹ್ಮ್.
ಆ ಥರ ಪರಿಶ್ರಮ ನಾನು ಯಾವತ್ತೂ ರಾಜಕೀಯದಲ್ಲಿ ಮಾಡಿರೋ ಪರಿಶ್ರಮ ನಾನು ಆ್ಯಕ್ಟಿಂಗಲ್ಲಿ ಮಾಡಿಲ್ಲ. ಅದೇನೋ ದೇವರು ಕೊಟ್ಟಿರೋದು ಅಷ್ಟೇ, ಸರಸ್ವತಿ ವರ ಅಂತ ಅಂದ್ಕೋತೀನಿ. ಸತತವಾಗಿ ಅವಕಾಶಗಳು ಬಂದಿವೆ. ಹಾಗೆ ಒಂದು ವಿಶೇಷವಾದ ಒಂದು ನಂಟು ಬಂದಿದ್ದು ಯಶ್ ಜೊತೆಗೆ, ರಾಧಿಕಾ ಜೊತೆಗೆ. ಒಂದು ಮೊದಲು ನಾನು ಆ್ಯಕ್ಟ್ ಮಾಡಿದ ಸಿನಿಮಾ ಡ್ರಾಮಾ, ಯೋಗರಾಜ್ ಭಟ್ರದ್ದು. ಅವಾಗ ಅವರಿಬ್ಬರು ನೋಡ್ತಾ ಇದ್ದೆ ನಾನು. ಇಬ್ಬರು ಚಿಕ್ಕವರು, ಯಶ್ ಆ ಥರದ ಹೆಸರೇನು ಗಳಿಸಿರಲಿಲ್ಲ.
ಹ್ಮ್. ಹ್ಮ್.
ಬಟ್ ಏನೋ ಇವರಿಬ್ಬರು ಮಧ್ಯೆ ಪ್ರೀತಿ ಇದೆ ಅನ್ನೋದು ನನಗೆ ಗೊತ್ತಾಗೋದು. ನಾವು ಅಷ್ಟು ನೋಡಿದ್ದೀವಲ್ಲ ಬದುಕು ಏನೋ ನಡೀತಾ ಇರಬೇಕು ಅಂತ. ಆಮೇಲೆ ಮನೆಗೆ ಬಂದು ರಾಧಿಕಾನ ಕೇಳಿದ್ದೆ, ಏನು ನಡೀತಾ ಇದೆಯಾ ಅಂತ.
<laughs>
ಇಲ್ಲ ಮ್ಯಾಮ್ ಫ್ರೆಂಡ್ಸು ಅಂತ ಏನೋ ಹೇಳಿದ್ಲು.
ಹಾ.
ಅದಾದಮೇಲೆ ಮಾಡಿದ ಪಿಕ್ಚರ್ ರಾಮಾಚಾರಿ. ರಾಮಾಚಾರಿ ವೇಳೆಗೆ the relationship between them was very strong.
ಹ್ಮ್.
ಅವರು ಹೊರಗಡೆ ಹೇಳ್ಕೊಂಡಿರಲಿಲ್ಲ, ಆದರೆ ಮದುವೆ ಆಗ್ತಾರೆ ಅನ್ನೋದು ಆ ವೇಳೆಗಾಗಲೇ ಇದಾಗಿತ್ತು, ಡಿಸೈಡ್ ಮಾಡ್ಕೊಂಡಿದ್ರು ಅವರು. ರಾಮಾಚಾರಿಯಲ್ಲಿ ಬಹಳ ವಿಶೇಷವಾದ ಪಾತ್ರ. ಮತ್ತು ಎಷ್ಟು ತುಂಬ ಈಗ ಡ್ರಾಮಾದಲ್ಲಿ ನಾನು ಮಾಡಲೇಬೇಕು ಅಂದಿದ್ದು ಯೋಗರಾಜ್ ಭಟ್ಟು.
ಹ್ಮ್.
ರಾಮಾಚಾರಿಯಲ್ಲಿ ಆ್ಯಕ್ಟ್ ಮಾಡಲೇಬೇಕು, ಆ ಸಂತೋಷ್ ಫಸ್ಟ್ ಫಿಲ್ಮ್ದು ಸಂತೋಷ್ ಆನಂದರಾಮ್ಗೆ ಮಾಡಲೇಬೇಕು ಅಂತ ಹಠ ಹಿಡಿದಿದ್ದು ಯಶ್.
ಹ್ಮ್.
ನೀವು ಒಂಥರ ದುರಹಂಕಾರ ತೋರಿಸಿರಲ್ಲಕ್ಕ, ಯಾರಿಗೂ ಬರಲ್ಲ ಅದನ್ನು ತೋರ್ಸೋಕ್ಕೆ ಅಂತ.
<laughs>
ಇದೇನಪ್ಪ ಹೊಗಳ್ತಾ ಇದೆಯೋ ಬೈತಾ ಇದೆಯೋ ಅಂತ, ನಿಮ್ಮ ಥರ ದುರಹಂಕಾರ ಯಾರಿಗೂ ಇಲ್ಲ ಅಂತಾನೆ. ಅದೇನೋ ಕಾಂಪ್ಲಿಮೆಂಟಾಗೇ ತೊಗೋತೀನಿ ನಾನು, ಹೇಗೆ ಬೇಕಾದರೂ ಅವ್ನು ಹೇಳಿರ್ಬೋದು.
<laughs> ಹಾ.
ಸೊ ಹಾಗೆ ರಾಮಾಚಾರಿಯಲ್ಲಿ ತುಂಬ ದಿವಸ ಕೆಲಸ ಮಾಡಿದ್ವಿ ಒಟ್ಟಿಗೆ.
ಹ್ಮ್.
ಅವಾಗ ಬಹಳ our relationship became very strong. So ನನಗನ್ಸುತ್ತೆ KGF ಅವರು ಶುರು ಮಾಡಿದಾಗ ಹೆಣ್ಮಕ್ಳ ಪಾತ್ರಗಳೇ ಇರಲಿಲ್ಲ ಆ ಪಿಕ್ಚರ್ನಲ್ಲಿ. ತಾಯಿ ಬಿಟ್ಟರೆ ಹುಡುಗಿ ಶ್ರೀನಿಧಿ, ಇಬ್ಬರದೇ ಪಾತ್ರ ಇದ್ದಿದ್ದು.
ಹ್ಮ್. ಹ್ಮ್.
ನಾನು ರೇಗ್ಸಿದ್ದೆ ಪ್ರಶಾಂತ್ನ, ನಮ್ಮನ್ನೆಲ್ಲ ಕರೆಯಲ್ವಾ ಪ್ರಶಾಂತ್ ಅಂತ. ಒಂದು ದಿವಸ ನಾನು ಇವನಿಗೆ ರಾಖಿ ಕಟ್ಟಕ್ಕೆ ಹೋದಾಗ ಆ ಸೆಟ್ಟಲ್ಲಿ KGF ಅದೇನೋ ಕತ್ಲೆ ಕತ್ಲೆ ಏನೋ ಮಾಡ್ತಾಯಿದ್ರು ಅದ್ರೊಳಗಡೆ.
ಹ್ಮ್.
ಏನು ಈ ಕತ್ಲಲ್ಲಿ ಎಲ್ಲರೂ ಏನು ಮಾಡ್ತಾಯಿದ್ದೀರಿ ಅಂತ, ಈ ಗುಹೆ ಒಳಗಡೆ ಮೈನಿಂಗ್ ಬಗ್ಗೆ ಇದು ಕತೆ ಅಂತ, KGF ಅಲ್ವಾ ಹೆಸರು, ಕರೆಕ್ಟ್ ಕರೆಕ್ಟ್, ಗಣಿ ಬಗ್ಗೆ ಅಂತ ಅಂದ್ಬಿಟ್ಟು ಆಚೆ ಬಂದ್ಬಿಟ್ಟು ನಮಗೆಲ್ಲ ಪಾರ್ಟ್ ಇಲ್ವಾ ಪ್ರಶಾಂತ್ ಅಂತ ಕೇಳಿದ್ದೆ ಸುಮ್ಮನೆ ತಮಾಷೆಯಾಗಿ.
ಹ್ಮ್.
ಇಲ್ಲ ಮ್ಯಾಮ್, ಇದ್ರಲ್ಲಿ ಬರೀ ಹೆಣ್ಮಕ್ಳಿಗೆ ಏನೂ ಇಲ್ಲ, ಬರೀ ಗಂಡು ಮಕ್ಕಳೇ ಜಾಸ್ತಿ ಇದರಲ್ಲಿ ಅಂತ ಹೇಳಿದರು. ಅದಾಗಿ ಒಂದು ವರ್ಷಕ್ಕೇನೋ ಫೋನ್ ಮಾಡಿದ್ರು. ಆಗ 2018ರ ಚುನಾವಣೆ ನಡೀತಾ ಇತ್ತು. ಏನು ಚುನಾವಣೆ ಮಧ್ಯೆ ಕರೀತಾ ಇದ್ದೀರಲ್ಲ, ನಾನು ಬರಲ್ಲ ಅಂತನೂ ಹಠ ಮಾಡಿದ್ದೆ. ಆಮೇಲೆ ಹಂಗೂ ಹಿಂಗೂ ಮಾಡಿ, ಇಲ್ಲ ಒಂದು ದಿವಸ ಬಂದೋಗಿ, ಆಮೇಲೆ 2 ದಿವಸ ಬಂದೋಗಿ ಅಂತ ಮಾಡಿದ್ದದು. ಮಾಡುವಾಗ ಇದು ಅದು ಅಷ್ಟು ದೊಡ್ಡ ಸಿನಿಮಾ ಆಗುತ್ತೆ ಅನ್ನೋ ಇದೆಲ್ಲ ಇರಲಿಲ್ಲ. ಆದರೆ ಪ್ರಶಾಂತ್ಗೆ ಭಾಳ, he was a hard task master. ಅವರು ಮಾಳವಿಕಾ, ಅನಂತ್ ನಾಗು, ಅವ್ರಿಗೆ ಯಾರು ಕಂಡ್ರು ಯಾವುದೇ ಅವರಲ್ಲಿ ಯಾವುದೇ ವಿಚಲಿತ ಆಗುವಂಥ ಯಾವುದೇ ಇದಿರಲಿಲ್ಲ ಅವ್ರಿಗೆ.
ಹ್ಮ್.
ಹೀಗೆ ಬೇಕು ಅಂದರೆ ಹೀಗೆ ಬೇಕು, ಹೀಗೆ ಡೈಲಾಗ್ ಹೇಳಬೇಕು ಅಂದರೆ ಹೀಗೆ, ಮೇಡಮ್ ಅಲ್ಲಿ ಪಾಸ್ ಮಾಡಿದ್ರೆ ಅಲ್ಲೇ ಪಾಸ್ ಮಾಡಬೇಕು, ಮಾಡದಿದ್ರೆ ಇನ್ನೊಂದು ಸತಿ ಮಾಡಿಸೋರು.
ಹಾ.
ಅವ್ರಿಗೇನು ಭಯ ಇರಲಿಲ್ಲ. ಅನಂತ್ನಾಗ್ ಎಂಥ ಲೆಜೆಂಡು, ಅವ್ರ ಬಗ್ಗೆನೂ ಇವ್ರಿಗೇನು ಭಯ ಇಲ್ಲ.
ಹ್ಮ್.
No sir, I want it like this.
ಹ್ಮ್.
ಸ್ವೀಟಾಗಿ ಬಂದು ಹೇಳ್ತಾರೆ Prashanth, no sir I want it like this. 40 take ಮಾಡಿದ್ರು ಅವ್ರು ಹೇಳ್ದಂಗೆ ಮಾಡಿದ್ರೆ ಬಿಡ್ತಾ ಇದ್ದಿದ್ದು. ಸೊ ನಾನು ಆಮೇಲೆ ಎಷ್ಟು ಹೇಳ್ದೆ, ಏನಪ್ಪ ಇದು ತುಂಬ ಹಿಂಸೆ ಮಾಡ್ತಾನಪ್ಪ ನಿಮ್ಮ ಡೈರೆಕ್ಟ್ರು ಅಂತ. ಅಂದರೆ ಆ ಥರದ್ದು ಮಾಡಿದ್ದು. ಬಟ್ ಖುಷಿ, ಒಬ್ಬ ಆ್ಯಕ್ಟ್ರಿಗೆ ಡಿಮಾಂಡ್ ಇದ್ದಷ್ಟು ಖುಷಿ ರೀ.
ಹೌದು.
ನಮ್ಗೆ ಆ ಟೈಮಲ್ಲಿ ಸುಮ್ಮನೆ ಇದೆಲ್ಲ ನಾವು ಮಾತಾಡ್ಕೋತೀವಿ ಬಿಟ್ಟರೆ, ಒಬ್ಬ ಆ್ಯಕ್ಟ್ರಿಗೆ ಯಾವಾಗಲೂ when the director is demanding it is more challenging for us.
ಹೌದು.
Therefore ನಮಗೆ ಇನ್ನೂ ಪರಿಶ್ರಮ ಜಾಸ್ತಿ ಆಗುತ್ತೆ. KGF 2 of course has charted history. ಅದು ಈ ಹಿಂದೆಂದೂ ನಡೆದಿಲ್ಲ, ಮುಂದೆ ಯಾವಾಗ ನಡೆಯುತ್ತೋ ಕಾಯ್ತಾ ಇದ್ದೀವಿ ಕನ್ನಡ ಚಿತ್ರರಂಗಕ್ಕೆ ಮತ್ತೊಂದು ಅದೇ ಥರದ ಒಂದು ವಿಶ್ವದ ಒಂದು ಮನ್ನಣೆ. ಅದೇನು ಹೀಗೆ ಮಾಡಬೇಕು ಅಂತ ಮಾಡಿದ್ದಲ್ವಲ್ಲ, ತುಂಬ ಪರಿಶ್ರಮ ಪಟ್ಟು ತುಂಬ ಏಕಾಗ್ರತೆಯಿಂದ ಸಿನಿಮಾನ ತುಂಬ ಅತಿಯಾಗಿ ಪ್ರೀತಿಸಿ ಮಾಡಿದಂಥ ಸಿನಿಮಾ ಅದು.
ಹ್ಮ್.
ಎಲ್ಲರೂ ಆ ತಂಡದಲ್ಲಿದ್ದವರು, ಪ್ರಶಾಂತ್ ಇರ್ಬೋದು, ಭುವನ್ ಇರ್ಬೋದು, ಅವನು ರವಿ ಬಸ್ರೂರ್ ಇರ್ಬೋದು, ನಮ್ಮ ಇವರು ನಮ್ಮ ನಿರ್ಮಾಪಕರು ಇರಬಹುದು, ವಿಜಯ್ ಅವರು ಇರಬಹುದು, ಎಲ್ಲರೂ ಅವರು ಯಾವತ್ತೂ ಮುಖ ಸಿಂಡ್ರಿಸಿದ್ ನಾನು ನೋಡಿಲ್ಲ.
ಹ್ಮ್. ಹ್ಮ್.
ತುಂಬ ಟೈಮ್ ತೊಗೊಳ್ಳೋರಲ್ಲ ಪ್ರಶಾಂತು, ನಂಬರ್ ಆಫ್ ಡೇಸ್ ತುಂಬ ಜಾಸ್ತಿ ಮಾಡಿಸೋರು, ಬೋತ್ ಫಾರ್ 1 and 2 ತುಂಬ ದಿವಸ ಕೆಲಸ ಮಾಡಿದ್ದಾರೆ.
ಹ್ಮ್. ಹೌದು, ಹೌದು. ಹ್ಮ್. ಹ್ಮ್.
ಒಬ್ಬ ನಿರ್ಮಾಪಕರು ಅದನ್ನು ಒಂದು ಸಹನೆಯಿಂದ ಇರಬೇಕು. ಇದೇನೋ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ನಾವು ಹೋಗಿ ಅವ್ರಿಗೆ ಅರ್ಜೆಂಟ್ ಮಾಡೋದಾಗಲಿ ಪ್ರೆಷರ್ ಹಾಕೋದಾಗಲಿ ಮಾಡಬಾರ್ದು ಅನ್ನೋದು ತುಂಬ ಒಬ್ಬ ಪ್ರಬುದ್ಧ ನಿರ್ಮಾಪಕನಿಗೆ ಮಾತ್ರ ಸಾಧ್ಯ. ಅವ್ರಿಗೂ ಮನಸ್ಸಿನಲ್ಲಿ ಅನ್ನಿಸ್ಬೇಕಲ್ಲ, ಯಾವುದೋ ಒಂದು ಗ್ರೇಟ್ ಪ್ರಾಡಕ್ಟ್ ಬರ್ತಾ ಇದೆ ಅಂತ.
ಹೌದು, ಹೌದು.
ಅವ್ರಿಗದು ಹಾಗೆ ಕಾಂತಾರದಲ್ಲೂ ನೆರವೇರ್ತಲ್ಲ.
ಹಾ.
ಸೊ ಕಾಂತಾರನೂ I remember, ನಾನು ರಿಷಬ್ನ ರಿಲೀಸ್ ಆಗೋಕೆ ಒಂದು ತಿಂಗಳು ಮುಂಚೆ ಏನೋ ನಮ್ಮ ಶೋಗೆ ಬಂದಿದ್ದರು, ಅವಾಗ ತುಂಬ ಹೊತ್ತು ಮಾತಾಡಿಸಿದ್ದೆ ರಿಷಬ್ನ.
ಹ್ಮ್.
ಆವಾಗ ರಿಷಬ್ಗೂ ಆ ಥರದ್ದೇನು ಕಲ್ಪನೆ ಇರಲಿಲ್ಲ. ಅವ್ರ ಮನಸ್ಸಿನಿಂದ ಅವರ ಏನಂತಾರೆ, ಅವರ ವಾತಾವರಣದಲ್ಲಿ ಅವ್ರು ಕಂಡದ್ದನ್ನು, ಅವ್ರ ಸುತ್ತಮುತ್ತ ನೋಡಿದ್ದನ್ನು, ಅದು ಆ್ಯಕ್ಚುಲಿ ರೀಜನಲ್ನಲ್ಲಿ ರೀಜನಲ್ ಸಿನಿಮಾ ಅಲ್ವಾ, ಕನ್ನಡನೇ ಒಂದು ಪ್ರಾಂತೀಯ ಸಿನಿಮಾ ಅಂದರೆ ಈ ಪ್ರಾಂತದಲ್ಲಿ ಒಂದು ಪ್ರಾಂತದ ಕಥೆ ಅದು ಅಲ್ವಾ.
ಹೌದು, ಹೌದು. ಹೌದು. ಹ್ಮ್. ಹ್ಮ್.
ಸೊ ಆ ಸಬ್ ರೀಜನಲ್ ಅದು, ಆ ಸಿನಿಮಾ ವಿಶ್ವದಾದ್ಯಂತ
ಜಗತ್ತಿನಾದ್ಯಂತ ಹೋಗುತ್ತೆ ಅದು. ಹೌದು.
ಸೊ ಅದು ಅವ್ರ ಪರಿಶ್ರಮ. ರಿಷಬ್ ನಾನು ಯಾವಾಗ ನೋಡಿದ್ದೆ, ನಾವು ಸೈನೈಡ್ ಅಂತ ಒಂದು ಸಿನಿಮಾ ಮಾಡಿದ್ವಿ, ಅದ್ರಲ್ಲಿ ಫೋರ್ತ್ ಅಸಿಸ್ಟೆಂಟು ಫಿಫ್ತ್ ಅಸಿಸ್ಟೆಂಟು ರಿಷಬ್ಬು.
ಹೌದು. ಹ್ಮ್.
ಪರಿಶ್ರಮ ಇಲ್ಲದೆ ಯಾವುದೂ ಬರಲ್ಲ. ನಾನು ಅದು ಎಲ್ಲರ ವಿಷಯದಲ್ಲೂ ಹೇಳ್ತೀನಿ.
ಹೌದು ಹೌದು
ಪ್ರಶಾಂತು ಪ್ರಯತ್ನ ಮಾಡಿ ಸೋತಿರೋದಿದೆ, ಗೆದ್ದಿರೋದಿದೆ. ಈ ಮಟ್ಟದ ಗೆಲುವು ಬರಬೇಕು ಅಂದರೆ ತುಂಬ ಪರಿಶ್ರಮ, ಹಗಲು ರಾತ್ರಿ ಕನಸು ಕಾಣಬೇಕು. ಯಶು ಅಷ್ಟೇ, ಭಾಳ ಸಾಮಾನ್ಯ ಒಬ್ಬ ಮಧ್ಯಮ ವರ್ಗದ ಹುಡುಗ ಇವತ್ತು ವಿಶ್ವಾದ್ಯಂತ ರಾಕಿ ಭಾಯ್ ಆಗಿರೋದು. ಹಾಗೆ ಎಲ್ಲರೂ, I think even Bhuvan, Ravi Basrur ಎಲ್ಲರೂ ಅಷ್ಟೇ, ರಿಷಬ್ಬು, ಎಲ್ಲರೂ ತುಂಬ ಸಾಮಾನ್ಯವಾದ ಹಿನ್ನೆಲೆಯಿಂದ ಬಂದವರು.
ಹೌದು.
ಅವರು ಅಷ್ಟೊಂದು ಕಮಿಟ್ಮೆಂಟ್ ಟು ವರ್ಕ್.
ಈಗ ಸೈನ್ ಹಾಕಿರುವಂಥದ್ದು, ಶೂಟಿಂಗ್ ನಡೀತಾ ಇರುವಂಥ ಸಿನಿಮಾಗಳು ಎಷ್ಟು ಒಪ್ಕೊಂಡು?
ತುಂಬ ಸಿನಿಮಾಗಳಿದೆ.
ತಮಿಳು ಆಗಿರ್ಬೋದು.
ಪ್ರತ್ಯೇಕವಾಗಿ ಹೇಳಬೇಕು ಅಂದರೆ ಅಲ್ಲ, ಅದೇ ನಾವು ಮಾಡೋವಾಗ ಗೊತ್ತಾಗಲ್ಲ ಇದೆಲ್ಲ ಹೀಗೆಲ್ಲ ಹೆಸರು ಮಾಡುತ್ತೆ ಅಂತ ಯಾರಿಗೂ. ನಾ ಲೋಕೇಶ್ ಕನಕರಾಜ್ ಜೊತೆ ಕೆಲಸ ಮಾಡಿದಾಗ ನನಗೇನು ಗೊತ್ತಿತ್ತಾ ಅವನು ಆಮೇಲೆ ಅಷ್ಟು ದೊಡ್ಡ ನಿರ್ದೇಶಕ ಆಗ್ತಾನೆ ಅಂತ.
ಹೌದು ಹೌದು.
ಹಾಗೆ ಅವರು ಕಣ್ಣನ್ ಅಂತ ಒಬ್ಬ ನಿರ್ದೇಶಕರು, he also became very big director. ನಾವು ಶುರುವನ್ನಲ್ಲಿ ಗೊತ್ತಾಗ್ತಾ ಇರಲಿಲ್ಲ.
ಹ್ಮ್
ಆ ಥರ ತುಂಬ ಡೈರೆಕ್ಟರ್ ಇದ್ದಾರೆ ತಮಿಳಲ್ಲಿ, ಹರಿ ಅಂತ. ತುಂಬ ಜನರ ಜೊತೆ ಕೆಲಸ ಮಾಡಿದ್ದೀನಿ ನಾನು. ಈಚೆಗೆ ಕೆಲಸ ಮಾಡಿರೋದು ಕಣ್ಣಂದು ಒಂದು ಇನ್ನೊಂದು ಸಿನಿಮಾ ಮಾಡಿದೆ. ಆಮೇಲೆ ಮಾಡ್ತಾನೆ ಇರ್ತೀವಿ, ನೆನಪುಗಳಿರಲ್ಲ, ಈ ಹೆಸರುಗಳು ಮರ್ತೋಗುತ್ತೆ ನನಗೆ. ಈಗ ಮತ್ತೊಬ್ಬರು ಕೇಶವ್ ಅಂತ, is A dance master, ನಮ್ಮ ವಶಿಷ್ಠ ಸಿಂಹ ಅವ್ರ ಜೊತೆ ಮಾಡಿರೋ ಪಿಕ್ಚರು ಅದು ಭಾಳ ಚೆನ್ನಾಗಿದೆ.
ಹ್ಮ್ ಹ್ಮ್
ಅದು ಕತೆ, ಅವ್ರು ಮಾಡಿದ ರೀತಿ.
ಹ್ಮ್
ವಶಿಷ್ಠ ಸಿಂಹ ಮತ್ತು ಅದೇ ನಾರ್ತ್ ಇಂಡಿಯನ್ ಹುಡುಗಿ ಯಾರೋ ಹೀರೋಯಿನ್ನು, ನಾವೆಲ್ಲ ಕೆಲಸ ಮಾಡಿದ್ದು.
ಹ್ಮ್ ಹ್ಮ್.
ಅದು ತುಂಬ ಸುಮಾರು ದಿವಸ ನಾನು ಡಬ್ಬಿಂಗಲ್ಲಿ ನಮಗೆ ಗೊತ್ತಾಗತ್ತಲ್ಲ. ಆಮೇಲೆ ಈಚೆಗೆ ತಮಿಳಿನಲ್ಲಿ 5-6 ಮಾಡಿದ್ದೀನಮ್ಮ. ನನಗೆ ಹೀಗೆ ಕೇಳಿದ್ರೆ ಹೆಸರುಗಳು ನೆನಪಿರಲ್ಲ.
ಆದರೆ malavikaavinash ಅವರ ಇಡೀ ಒಂದು ಜೀವನದ ಪಯಣ ಅಂತ ಮಾತಾಡ್ತಾ ಹೋದಾಗ ಬಹುಶಃ ಮಗ ಗಾಲವ ಅವ್ರ ಬಗ್ಗೆ ಮಾತಾಡದೇ ಇದ್ರೆ ಸಂಪೂರ್ಣ ಆಗಲ್ಲ ಅನ್ಸುತ್ತೆ. ಯಾಕೆಂದ್ರೆ ತಾಯಿ ಅಂದ್ರೆ ಗ್ರೇಟೆ, ಎಲ್ಲ ತಾಯಂದ್ರು ಗ್ರೇಟೆ ನಿಜವಾಗ್ಲೂ. ಆದರೆ ನನಗನ್ಸೋದು, ನಾನೊಬ್ಬ ತಾಯಿಯಾಗಿ, ನನ್ಗಿನ್ನೂ ಥರ್ಡ್ ಸ್ಟ್ಯಾಂಡರ್ಡ್ ಮಗ ಇದ್ದಾನೆ ಮೇಡಮ್. ಸಣ್ಣ ಪುಟ್ಟ ಜ್ವರ ಬಂದ್ರೆ ಮನಸ್ಸಲ್ಲಿ ಒಂದು ಕರಳಲ್ಲಿ ಏನೋ ಒಂಥರ ಸಂಕಟ. ಹೆಣ್ಣು ಮಕ್ಕಳು ಮತ್ತೆ ಮತ್ತೆ ಸ್ಟ್ರಾಂಗ್ ಅನ್ನೋದಕ್ಕೆ ಒಂದು ನಿದರ್ಶನ ಒಂದು. ಯಾಕಂದ್ರೆ ನಿಮ್ಮ ಮಾತುಗಳು ಬಹಳಷ್ಟು ತಾಯಂದರಿಗೆ ಬಹುಶಃ ಸ್ಫೂರ್ತಿ ಆಗಬಹುದು, ಶಕ್ತಿ ತುಂಬಬಹುದು ಅನ್ನೋ ನಿಟ್ಟಿನಲ್ಲಿ ಹೇಳೋದು.
ನನಗೆ ಭಾಳ ಫೇವ್ರೆಟ್ ಕವನ ಇದೆ ಇವ್ರದ್ದು, ನರಸಿಂಹಸ್ವಾಮಿಗಳದ್ದು. ಪಾತಾಳ ಕಂಡರೇನು ಆ ತಾಯಿ ಬಿಡುವಳೇನು, ಕಾಯವನು ಹೆತ್ತ ಕರುಳು ಕಾಯುತ್ತಿಹುದು ಹಗಲು ಇರುಳು ಅಂತ. ಇದೆಲ್ಲ ತಾಯಂದ್ರಿಗೂ ಅನ್ವಯಿಸುತ್ತೆ.
ಹೌದು
ನಮ್ಮ ತಾಯಿ, ನಿಮ್ಮ ತಾಯಿ, ಅವ್ರ ತಾಯಿ, ನೋಡೋರ ತಾಯಿ, ಯಾರೆಲ್ಲ ತಾಯಿ ಆಗ್ತಾರೋ ಎಲ್ರಿಗೂ ತಾಯಿ ಅನ್ನೋದು ಏನು, ನಾವು ಹೆತ್ತರೆ ಮಾತ್ರ ತಾಯಿನಾ? ಸಾಕೋರ್ ತಾಯಿ ಅಲ್ವಾ? ಯಶೋದೆ ತಾಯಿ ಅಲ್ವಾ?
ಹೌದು.
ದೇವಕಿ ಮಾತ್ರ ತಾಯ ಅಲ್ವಲ್ಲ? ಹಾಗಾಗಿ ತಾಯಿಯ ಸ್ವರೂಪವಾಗಿ ಇರುವಂಥವ್ರು, ತಾಯಿಯ ಭೂಮಿಕೆಯನ್ನು ನಿಭಾಯಿಸೋ ಎಲ್ಲ ತಾಯಂದಿರು ಗ್ರೇಟೆ. ಕೆಲವು ಮನೆಗಳಲ್ಲಿ ಅತ್ತಿಗೆ ತಾಯಿಯಾಗಿರ್ತಾಳೆ, ಕೆಲವು ಮನೆಗಳಲ್ಲಿ ಅಕ್ಕ ತಾಯಿಯಾಗಿರ್ತಾಳೆ, ಎಷ್ಟೋ ಮನೆಗಳಲ್ಲಿ ಅಮ್ಮ ಇಲ್ಲದೆ ಇರೋ ಮನೇಲಿ ಅಪ್ಪನೇ ತಾಯಿ ಆಗ್ಬಿಟ್ಟಿರ್ತಾರೆ.
ಹ್ಮ್.
ತಾಯಿ ಕೆಲವು ಸತಿ ತಂದೆ ಕೆಲಸ ಮಾಡ್ತಾ ಇರ್ತಾಳೆ ಅಲ್ವಾ?
ಹೌದು.
ಹಾಗೆ ಕೆಲವು ಮನೆಗಳಲ್ಲಿ ಯಶೋದೆ ಥರದವ್ರು ಇರ್ತಾರೆ. ಈಗ ನಮ್ಮನೇಲಿ ಯಶೋದೆ ಯಾರು ಅಂದರೆ ನಾನು ದೇವಕಿ ಅಷ್ಟೆ, ನಮ್ಮನೆ ಯಶೋದೆ ಕಾಳಿ, ನನ್ನ ಮಗನ ಸಾಕೋಳು.
ಹ್ಮ್.
ಹಾಗೆ avinash ನನಗಿಂತ ಬೆಟರ್ ತಾಯಿ ಅಂತ ನನಗನ್ಸುತ್ತೆ ನನ್ನ ಮಗನಿಗೆ.
<laughs>
ಹೀಗೆ ಅದು ಯಾರ್ಯಾರು ಆ ಭೂಮಿಕೆಯನ್ನು ನಿಭಾಯಿಸ್ತಾರೋ ಅವರೆಲ್ಲರೂ ಗ್ರೇಟೆ. ಎಂಥ ಮಗು ಆದರೂ ಗ್ರೇಟೆ. ಯಾಕೆಂದರೆ ಮಗು ಮಗು ಅಲ್ವಾ, ಯಾರ ಮಗು ಆದ್ರೇನು, ಎಲ್ಲ ಮಕ್ಕಳ ಬಗ್ಗೆ ನಮ್ಗೆ ಯಾಕೆ ಪ್ರೀತಿ ಮಾಡುತ್ತೆ ನೋಡಿದ್ರೆ ಬಾ ಚಿನ್ನ ಅಂತ ಎಲ್ಲ ಮಕ್ಕಳನ್ನ ಯಾಕೆ ಕರಿತೀವಿ.
ಹೌದು ಹೌದು.
ಅದು ನನ್ನ ಬಗ್ಗೆ ವಿಶೇಷವಾಗಿ ನಂಗೆ ಹೇಳಬೇಕು ಅಂತಂದರೆ, ನಮ್ಮ ಮದುವೆ ಆಗಿ 5-6 ವರ್ಷ ಆದಮೇಲೆ ಗಾಲ ಹುಟ್ಟಿದ್ದು. ನಾನು ಯಾರನ್ನು ಸಾಕಿದ್ದೆಲ್ಲ ನನಗೆ ನೆನಪಿಲ್ಲ. ನಮ್ಮ ಅಕ್ಕನ ಮಗಳೊಬ್ಳು, ಅವಳನ್ನು ಸಾಕಿದ್ದೀನಿ ನಾನು.
ಹ್ಮ್.
ಆದರೂ ಆ ಥರದ ಸಮಯ ಕೊಟ್ಟಲ್ಲ. ಬಟ್ ಅವಳು ನನ್ನ ಜೊತೆ ತುಂಬ ಈಗಲೂ ಯಾವಾಗಲೂ ಜೊತೇಲಿರ್ತಾಳೆ ಅನ್ನೋದು ಬಿಟ್ಟರೆ ಈಗಿಲ್ಲ ಬಿಡಿ, ಆಸ್ಟ್ರೇಲಿಯಲ್ಲಿದ್ದಾಳೆ.
ಹ್ಮ್.
ಬಟ್ ಹೇಳೋದು. ಸೊ ನನಗೇನು ತುಂಬ ಮಕ್ಕಳನ್ನ ಸಾಕಿದ್ದ ಅನುಭವ ಎಲ್ಲ ಏನಿಲ್ಲ.
ಹ್ಮ್.
ಕೆಲವು ಮನೆಗಳಲ್ಲಿ ಇರುತ್ತೆ ಗೊತ್ತಾ, ಬೇರೆಯವ್ರ ಮಕ್ಕಳನ್ನೆಲ್ಲ ಕೆಲವ್ರು ಸಾಕಿರ್ತಾರೆ, ಆ ಥರದ್ದೇನೂ ಇರಲಿಲ್ಲ.
ಹ್ಮ್. ಹೌದು ಹೌದು ಹೌದು.
So for me the whole thing was very new, the experience very new. ಭಯ ಇರುತ್ತೆ ಎಲ್ಲ ತಾಯಂದ್ರಿಗೂ ಸಹಜವಾಗಿ. ಮತ್ತು ಮಗು ಆಗಿ ಕೆಲವು ತಿಂಗಳುಗಳು ಇಷ್ಟೇನಾ ನಮ್ಮ ಜೀವನ ಅಂತಲೂ ಅನಿಸುತ್ತೆ ಅಲ್ವಾ, ಅದೆಲ್ಲ ಅನಿಸುತ್ತೆ.
ಹೌದು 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 ಹೌದು.
ನಾನು ಯಾರ್ಯಾರೆಲ್ಲ ಡೆಲಿವರಿಗೆ ರೆಡಿ ಆಗಿದ್ದಾರೋ ಎಲ್ರಿಗೂ ಹೇಳ್ತೀನಿ, ಇಲ್ಲಿಗೆ ಜೀವನ ಮುಗಿದೋಗುತ್ತೆ ಅಂತ ಅನ್ಕೋಬೇಡಿ, ಅದಾದ್ಮೇಲೆ ಜೀವನ ಬರುತ್ತೆ, ಅದಕ್ಕೆ ಕಾಯ್ಬೇಕು ನೀವು, ಆಗಲೇ ಧೃತಿಗೆಡಬೇಡಿ ಅಲ್ವಾ.
<chuckles> ಹೌದು ಹೌದು. ಅದಕ್ಕೆ ಪ್ರಿಪೇರ್ ಆಗ್ಬಿಡಿ. ಹೌದು ಹೌದು. ಕಾಯ್ಬೇಕು. ಹೌದು
ಅಯ್ಯೋ ಈ ಮಗು ಸದಾ ಅಳ್ತಾನೆ ಇರ್ತಲ್ಲ, ಇದು ಯಾವಾಗಲೂ ಹಾಲು ಕೇಳ್ತಾನೆ ಇರುತ್ತಲ್ಲ, ಇದು ನಾನು ಬಿಟ್ಟೆ ಹೋಗಲ್ವಲ್ಲ, ಅಷ್ಟೇನಾ, ಇನ್ನು ನಾನು ಈ ಲೈಫಲ್ಲಿ ಇನ್ನೊಂದ್ಸತಿ ಟಿವಿಲಿ ಬರೋಕ್ಕಾಗಲ್ವಾ, ಆ್ಯಕ್ಟಿಂಗ್ ಮಾಡೋಕ್ಕಾಗಲ್ವಾ, ಕೆಲ್ಸಕ್ಕೆ ಹೋಗೋಕ್ಕಾಗಲ್ವಾ ಅಂತ ಎಲ್ಲ ಹೆಣ್ಮಕ್ಳಿಗೂ ಅನಿಸುತ್ತೆ.
ಹೌದು. ನಿಜ ಮೇಡಮ್, ಹೌದು ಹೌದು. ಆ ಫೇಸ್ ದಾಟ್ಲೇಬೇಕು, ಏನು ಮಾಡೋಕ್ಕಾಗಲ್ಲ.
ಸೊ ಆ ನಿಯೋನೇಟಲ್ ಕೇರ್ ಅನ್ನೋದೇನಿದೆ, ಆ 6 ತಿಂಗಳು ಅದಕ್ಕೇನೋ ಜ್ವರ ಬಂದ್ಬಿಡುತ್ತೆ, ಅದಕ್ಕೇನೋ ಟೈಫಾಯ್ಡ್ ಆಗ್ಬಿಡುತ್ತೆ, ಅದಕ್ಕಿನ್ನೇನೋ ಆ ಜಾಂಡೀಸ್ ಬರ್ತಾನೆ ಇರುತ್ತೆ, ಹೀಗೆ. ಸೊ ಅದು ಎಲ್ಲರೂ ಅನುಭವಿಸೋದೆ. ಅದನ್ನು ನಮಗೇನಾಯಿತು, ಒಂದು 6 ತಿಂಗಳು ವೇಳೆಗೆ ಗೊತ್ತಾಯಿತು, ಬೇರೆ ಮಕ್ಕಳ ಥರ ಅಲ್ಲ ಇವನು ಅನ್ನೋದು ಗೊತ್ತಾಗೋಯ್ತು. ಏನೇನು ಕೊರತೆಗಳು, ಬೋರ್ಲಾಗಲಿಲ್ಲ, ಹೀಗೆ ಚಿಟ್ಕಿ ಹೊಡೆದ್ರೆ ನೋಡ್ತಿಲ್ಲ, ಇದೆಲ್ಲ.
ಹ್ಮ್.
ಆಮೇಲೆ ಒಂದು ವರ್ಷಕ್ಕೆ ನಡಿಬೇಕು, ನಡೀಲಿಲ್ಲ, ಮಾತು ಬರಬೇಕು, ಬರಲಿಲ್ಲ, 4-5 ವರ್ಷ ಆಗೋಯ್ತು. ಮತ್ತು ತನಗೇನು ಬೇಕು ಅನ್ನೋದನ್ನು ಹೇಳ್ಕೊಳಕ್ಕೆ ಗೊತ್ತಾಗ್ತಾ ಇಲ್ಲ, ಇದೆಲ್ಲ. ಸೊ ಏನು ಇದಿರ್ಬೋದಾ, ಅದಿರ್ಬೋದಾ, ಆಟಿಸಮ್ ಇರ್ಬೋದಾ, ಇನ್ನೊಂದಿರ್ಬೋದಾ, ಮತ್ತೊಂದಿರ್ಬೋದಾ, ಯಾರಿಗೂ ಗೊತ್ತಾಗ್ತಿಲ್ಲ. ಯಾವ ನ್ಯೂರಾಲಜಿಸ್ಟ್ಗೂ ಅವ್ನಿಗೆ ಏನು ಪ್ರಾಬ್ಲಮ್. ಯಾಕೆಂದರೆ ಅವನು ಸಾಮಾನ್ಯವಾಗಿ ಈ ವಿಕಲಚೇತನ ಅಥವಾ ವಿಶೇಷ ಮಕ್ಕಳು ಏನಿರ್ತಾರೆ ಅವ್ರಿಗೆ ಪ್ರತ್ಯೇಕವಾದ ಫೀಚರ್ಸ್ ಇರುತ್ತೆ, ಎಲ್ಲ ಮಕ್ಕಳಂತೆ ಅವ್ರು ಇರಲ್ಲ. ಅವ್ರಿಗೆ ಕಣ್ಣು ಮಾಂಗೋಲೈಡೈಸ್ ಇರುತ್ತೆ ಅಲ್ವಾ, ಮೂಗು ಫ್ಲ್ಯಾಟ್ ಇರುತ್ತೆ, ಈ ಥರದ್ದೆಲ್ಲ. ಅವನಿಗೆ ಅದು ಯಾವುದೂ ಲಕ್ಷಣಗಳಿಲ್ಲ. He is like a normal child, like any other child.
hmm. Hmm.
So ಏನು ಸಮಸ್ಯೆ ಅಂತ ಗೊತ್ತಾಗೋಕ್ಕೆ ತುಂಬ ವರ್ಷ ಆಗೋಯ್ತು.
ಹ್ಮ್.
ಒನ್ ಫೈನ್ ಡೇ ನಿಮ್ಯಾನ್ಸ್ನಲ್ಲಿ ಒಬ್ಬ one very young doctor called Gautam, he saw him and he said, ma'am, this is Wolf Hirschhorn syndrome.
Hmm.
ನೋಸ್ ಬ್ರಿಡ್ಜ್ ಇಲ್ಲಿ ಫ್ಲ್ಯಾಟ್ ಆಗಿದೆ ನೋಡಿ ಅಂತ. He said he has all the features of Wolf Hirschhorn syndrome. ಯಾರೂ ಕೇಳೇ ಇಲ್ಲ, ಡಾಕ್ಟ್ರುಗಳೇ ಗೂಗಲ್ ಮಾಡ್ತಾಯಿದ್ರು ಆ ಹೆಸರನ್ನ.
ಹ್ಮ್. ಹಾಂ.
ತುಂಬ ರೇರು. ನಾನು ಆಮೇಲೆ ಈ ಅಪ್ಪ ಅಮ್ಮಂದ್ರು ಮಾಡದೇ ಇರೋ ಒಂದು ಕೆಲಸ ನಾವು ಮಾಡಿದ್ವಿ. ಜೆನೆಟಿಕ್ ಟೆಸ್ಟ್ ಒಂದು ಮಾಡ್ತಾರೆ, ಯಾರಿಂದ ಹೀಗಾಯಿತು ಅಂತ ಕಂಡುಹಿಡಿದು ಹೇಳ್ತಾರೆ.
ಹಾಂ.
ಭಾರತ ದೇಶದಲ್ಲಿ ಯಾರೂ ಮಾಡಲ್ಲ, ಯಾಕೆಂದರೆ ಯಾರೋ ಒಬ್ಬರ ಮೇಲೆ ಬ್ಲೇಮ್ ಬಂದ್ಬಿಡುತ್ತಲ್ಲಮ್ಮ, ನಿನ್ನಿಂದ ಹೀಗಾಯಿತು ಅಥವಾ ನನ್ನಿಂದ ಹೀಗಾಯಿತು.
ಹೌದು.
ಅದು ಗಿಲ್ಟು ಇರುತ್ತೆ, ಮದುವೆನೇ ಮುರಿದು ಬಿದ್ದುಬಿಡ್ಬೋದು. ಎಷ್ಟೋ ಕಡೆ ಆಗುತ್ತೆ, ಅಮೇರಿಕದಲ್ಲೆಲ್ಲ ಆಗುತ್ತಂತೆ ಆ ಥರ.
ಹ್ಮ್. ಹಾಂ.
ಸೊ ಜೆನೆಟಿಕ್ ಟೆಸ್ಟ್ ಮಾಡೋಣ ಅಂತ ಕೇಳಿದ್ರು, ಮಾಡಿ ಅಂತ ಅಂದರೆ ನೀರಜ್ ಪಾಟೀಲ್ ಅಂತ ಒಬ್ಬರು ಡಾಕ್ಟರ್ ನ್ಯೂರಾಲಜಿಸ್ಟು ಲಂಡನಲ್ಲಿ ಇರ್ತಾರೆ, ಕನ್ನಡ ಹೋರಾಟಗಾರರವರು, ಲಂಡನಲ್ಲಿ ಬಸವೇಶ್ವರ ನಿರ್ಮಾಣ ಮಾಡಿದವರು.
ಹಾಂ.
ಅವರು ಹೇಳಿದ್ರು do it ಅಂತ ಅಂದರು. So we did it and the doctor said both of you are not responsible, you are just unlucky ಅಂತ.
ಹ್ಮ್.
ಎಷ್ಟೋ ಲಕ್ಷಗಳಲ್ಲಿ ಒಂದು ಮಗು ಆ ಥರದ್ದು ವುಲ್ಫ್ ಹರ್ಷಾನ್ ಸಿಂಡ್ರೋಮ್.
ಹ್ಮ್.
ಮಾತು ಬರೋದೇ ಇಲ್ಲ, ನಡೀತಾನೆ, ಮಾತಂತೂ ಬರೋಲ್ಲ, ನಿರೀಕ್ಷೆ ಇಟ್ಕೋಬೇಡಿ.
ಹ್ಮ್. ಹ್ಮ್.
ಮತ್ತು ಆಯುಷ್ಯ, ಅಪ್ಪ ಅಮ್ಮನಿಗೆ ಏನು ಯೋಚನೆ? ಆಯುಷ್ಯ, ಬುದ್ಧಿ ತೀಕ್ಷ್ಣತೆ, ಆರೋಗ್ಯ, ಇದೇ ತಾನೇ.
ಹ್ಮ್. ಹ್ಮ್. ಹ್ಮ್.
ಆಯುಷ್ಯ ಹೇಳೋಕ್ಕಾಗಲ್ಲ ಅಂತ ಹೇಳಿ ಬಿಟ್ಬಿಟ್ರು. ಸೊ ಅದು ಒಂದು, ಅದು ಯಾವ ಸ್ಟೇಜಲ್ಲಿ ಗೊತ್ತಾಯಿತೋ ಆವತ್ತೇ ಅದು ಪೂರ್ತಿ ನಮಗೆ ಸ್ವೀಕಾರ ಮಾಡಬೇಕಲ್ಲ ನಾವು, ನಮಗೆ ಸಮಸ್ಯೆ ಇದೆ ಅನ್ನೋದನ್ನು.
ಹೌದು, ಹೌದು, ಹೌದು.
ನನಗಲ್ಲ ಬಿಡಿ, ನನಗಲ್ಲ ಅಂತಲೇ ಅನ್ನಿಸ್ತಾ ಇರುತ್ತೆ, ನನ್ನ ಮಗ ಆಗಿಲ್ಲ ಅಂತ. ಆ ಸ್ವೀಕೃತಿ ಬಂದಮೇಲೆ ಅದಕ್ಕೆ ತಕ್ಕ ಹಾಗೆ ನಮ್ಮ ಬದುಕನ್ನು ರೂಪಿಸ್ಕೊಳ್ತಾ ಹೋಗೋದಷ್ಟೆ.
ಬಹುಶಃ ನಿಮ್ಮೆಲ್ಲರ ಪ್ರೀತಿ, ಕಾಳಜಿ ಮತ್ತಷ್ಟು ಜೀವ ತುಂಬ್ತಾನೆ ಇರುತ್ತೆ ಪ್ರತಿದಿನ ಅನ್ಸುತ್ತೆ, ಪ್ರತಿ ಕ್ಷಣ.
ಅದೆಲ್ಲ ನಾವು ಅಂದ್ಕೊಳ್ಳೋದಷ್ಟೇ, ಅವ್ರಿಗೇನಿರುತ್ತೋ ಅದನ್ನು ಹಾಗೆ ಬದುಕೊಂಡು ಹೋಗ್ತಾರೆ. ಕೆಲವು ಸತಿ ಅನಿಸುತ್ತೆ ಆಯುಷ್ಯ ಇಲ್ಲ ಅನ್ನೋದು ನಮಗೆ ಗೊತ್ತಾಗುತ್ತೆ. ನಾಳೆ ಇರ್ತಾನ ನಾಡಿದ್ದಿರ್ತಾನ ಅನ್ನೋದೇ ದಿನನಿತ್ಯದ ಯೋಚನೆ ಆದಾಗ, because ಅವನಿಗೆ ಈ ಕನ್ವಲ್ಷನ್ ಫಿಟ್ಸ್ ಅನ್ನೋದು ಬರ್ತಾನೇ ಇರುತ್ತೆ, ಅದು ಬಗೆ ಬಗೆಯ ಫಿಟ್ಸ್ ಬರುತ್ತೆ. ಸೊ ಹಂಗಾಗಿ ಎಷ್ಟು ದಿವಸ ಅಂತ ಅನಿಸ್ತಾ ಇರುತ್ತೆ ಕಾಯಿಲೆ ಬಿದ್ದಾಗಲೆಲ್ಲ. ಮತ್ತು ಆರೋಗ್ಯವಾಗಿರೋ ದಿನಗಳೇ ಕಡಿಮೆ, ಕಾಯಿಲೆ ಇರೋ ದಿನಗಳೇ ಜಾಸ್ತಿ ಅಂದಾಗ ಅದೆಲ್ಲ ಅನಿಸುತ್ತೆ. ಆಮೇಲೆ ನಮ್ಮದೇನು ಮುಂದೆ, ನಮಗೆ ವೃದ್ಧಾಪ್ಯ ಬಂದಾಗ ಏನು ಅನ್ನೋದೊಂದೇ ಯೋಚನೆ.
ಹ್ಮ್.
ನಮ್ಮನ್ನು ಯಾರು ನೋಡ್ಕೋತಾರೆ? ಸಮಾಜನೇ ನೋಡ್ಕೋಬೇಕಷ್ಟೇ ನಮ್ಮ ಥರದ್ದು.
ಖಂಡಿತ, ಖಂಡಿತ ಮೇಡಮ್. ಅಂದ್ರೆ malavikaavinash ಅವರ ಒಂದು ಬದುಕಿನ ಕ್ಯಾಸೆಟ್ ಅನ್ನು ಅವಾಗವಾಗ ರಿವೈಂಡ್ ಮಾಡಿ ಕೇಳಿದಾಗ, ನೋಡಿದಾಗ ಏನೋ ಒಂದು ಅಲ್ಲೇ ಒಂದು ಹೊಸತನ ಅನಿಸ್ಬಹುದಾ ನೋಡಿದಾಗ? ಏನ್ ಅನಿಸ್ತು ಮೇಡಮ್ ಇಡೀ ಒಂದು ಕಾರ್ಯಕ್ರಮ ಕೊನೆಯದಾಗಿ ಹೇಳೋದಾದ್ರೆ?
ಗೊತ್ತಿಲ್ಲ, ಆವತ್ತವತ್ತು ಬದುಕು ಏನಂತಂದು ನಮ್ಮ ಮುಂದೆ ನಿಲ್ಲಿಸುತ್ತೋ ಅದನ್ನು ನಾವು ಅನುಭವಿಸ್ತಾ ಹೋಗೋದಷ್ಟೇ. ಇದು ಯಾವುದು ನಮ್ಮಿಂದ ನಿರ್ಧಾರಿತವಾಗೋದಲ್ಲ. ಒಂದಂತೂ ಇದೆ, ಸಾಧ್ಯವಾದಷ್ಟು ಎಲ್ಲದರಿಂದ ಕಳಚ್ಕೊಳ್ಳೋ ಪ್ರಯತ್ನವನ್ನು ಮಾಡ್ತಾ ಇರಬೇಕು. ಈ ಬದುಕಿನ ಉದ್ದೇಶ ಏನು ಸನಾತನ ಧರ್ಮದಲ್ಲಿ? What is the purpose of life? Purpose of life is to transcend life.
ಹ್ಮ್
Jeevan Mukti, ಸತ್ತ ಮೇಲಲ್ಲ, ಬದುಕಿರುವಾಗ ಅರಿಷಡ್ ವರ್ಗಗಳನ್ನ ಗೆಲ್ಲೋದು ಅಲ್ವಾ?
ಹ್ಮ್ ಬದುಕಿದಾಗಲೇ. ಹೌದು ಹೌದು. ಹಾಂ
ಅದು ಕ್ರಮೇಣ ನಡೀತಾ ಹೋಗಬೇಕು. ಈ ಆಸೆ ಅನ್ನೋದನ್ನು ಕಡಿಮೆ ಮಾಡ್ಕೊಳ್ತಾ ಹೋಗಬೇಕು. ಸೀರೆ ಬಗ್ಗೆ ಆಸೆ ಹೆಣ್ಮಕ್ಳಿಗೆ, ಅಯ್ಯೋ ಎಷ್ಟು ಚೆನ್ನಾಗಿ ಸೀರೆ ಉಡ್ತೀರ, ಅಷ್ಟೊಂದು ಸೀರೆ ಉಡ್ತೀರ. ಈಗ ಜಿಗುಪ್ಸೆ ಬಂದೋಗಿದೆ, ಸೀರೆ ನೋಡಿದ್ರೆ ಜಿಗುಪ್ಸೆ. ನಾನು ಹೇಳ್ತಾ ಇರ್ತೀನಿ, ಎಲ್ಲ ಸೀರೆಗಳು ಕೊಟ್ಬಿಟ್ಟು ಎರಡೇ ಎರಡು ಕಾಟನ್ ಸೀರೆ ಇಟ್ಕೋತೀನಿ ನಾನು ಅಂತ. ಸೊ ನಿಮಗೆ ಎಲ್ಲವೂ ಸಾಕು ಅನ್ಸ್ದಾಗ ಇದನ್ನು ಮೀರಿದ್ದೇನೋ ಒಂದಿದೆ ಅನ್ನೋದೇ ತಾನೇ ಬದುಕಿನ ಹುಡುಕಾಟ. ಅರಿಷಡ್ ವರ್ಗಗಳನ್ನ ಗೆಲ್ಲೋದು, ನಾಲ್ಕು ಪುರುಷಾರ್ಥಗಳನ್ನ ಸಾಧಿಸ್ಬಿಟ್ಟು ನಾಲ್ಕನೇದ್ರಲ್ಲಿ ಹೋಗಿ ನಿಂತ್ಕೊಳ್ಳೋದು, ಊರ್ಧ್ವಮುಖವಾಗಿ ಬದುಕನ್ನು ನೋಡೋದನ್ನು ಕಲಿಯೋದು. ಹಾಗಂತ ಇವತ್ತು ಮಧ್ಯಾಹ್ನ ಊಟ ಮಾಡಲ್ವಾ ಅಂತ ಕೇಳಬಾರ್ದು
ಹೌದು.
ಅಲ್ವಾ? ಎಲ್ಲ ಬಿಟ್ಬಿಟ್ಟಿದ್ದೀರಾ ಹಾಗಾದರೆ ಅಂತ ಆಗಲ್ಲ, ಹಾಗಾಗಲ್ಲ.
ಹಾಂ
ಬಿಡ್ತಾ ಬಿಡ್ತಾ ಕಳಚ್ಕೋತಾ ಕಳಚ್ಕೋತಾ ಬದುಕು ಸಾಗಬೇಕು.
ಹ್ಮ್
ಸೊ ಆ ನಿಟ್ಟಿನಲ್ಲೇ ಅಷ್ಟೇ ಬದುಕು ಅಂತ ನನಗನ್ಸುತ್ತೆ. ಅದಕ್ಕೆ ಕೆಲವು ಸತಿ ನಮ್ಮದು ಅಂತ ಯಾವುದೂ ಇಲ್ಲ, ನಮಗೆ ಅಂತ ಯಾರೂ ಇಲ್ಲ ಅನ್ನೋದು ಭಾಸವಾಗಿ ಹೋಗುತ್ತೆ. ಈ ಅರ್ಜುನ ವಿಷಾದ ಯೋಗ ಅನ್ನೋದು ನಮ್ಮೆಲ್ರಿಗೂ ದಿನಾಗ್ಲೂ ನಡೆಯೋದು. ಈಗ ಸೀರೆಗಳು ಸಾಕಾಗಿದೆ, ಒಡವೆ ಸಾಕಾಗಿದೆ, ಮೇಕಪ್ ಮಾಡ್ಕೊಳ್ಳೋದು ಸಾಕಾಗಿದೆ, ಮುಂದೇನು ಅಂತ ಅನಿಸಿದೆ, ಇದಾದಮೇಲೇನು, ಇದಕ್ಕೆ ಮೀರಿದ್ದೇನು ಅಂತ ಅನಿಸಿದೆ.
ಎಸ್ ಮೇಡಮ್,
ನೋಡ್ಬೇಕು ಹೇಗೆ ಹೇಗೆ ನಡೆಯುತ್ತೋ ಬದುಕು. ಅವತ್ತು ಏನು ನಮ್ಮ ಮುಂದೆ ತಂದು ನಿಲ್ಸುತ್ತೋ ಅವತ್ತಿನ ಹೋರಾಟ ಅಷ್ಟೆ.
ಖಂಡಿತವಾಗ್ಲೂ ಮೇಡಮ್. ಒಂದು ಕಡೆ ಅಂದರೆ ಸಿನಿಮಾ, ಧಾರಾವಾಹಿ, ರಿಯಾಲಿಟಿ ಶೋಗಳು, ಮತ್ತೊಂದು ಕಡೆ ಪಕ್ಷದಲ್ಲಿ ಒಂದು ದೊಡ್ಡ ಜವಾಬ್ದಾರಿ. ಇಷ್ಟೆಲ್ಲ ಬ್ಯುಸಿ ಶೆಡ್ಯೂಲ್ ಮಧ್ಯೆ TV Vikrama ಆಫೀಸ್ಗೆ ಬಂದು ಇಷ್ಟೊತ್ತು ನಿಮ್ಮ ಮನದಾಳದ ಮಾತುಗಳನ್ನು ಹಂಚ್ಕೊಂಡಿದ್ದೀರಿ. ಇಡೀ TV Vikrama ತಂಡದ ಪರವಾಗಿ
ನೀವು ತುಂಬ ಸಹನೆಯಿಂದ ಕೇಳಿದ್ದೀರಿ.
ಖುಷಿ ಮೇಡಮ್, ನಮಗೆ ಹೆಮ್ಮೆಯ ವಿಚಾರ ಅದು. ಬಹಳ ಖುಷಿಯಾಗಿದೆ. ಇಡೀ TV Vikrama ತಂಡದ ಪರವಾಗಿ ತಮಗೆ ಹೃತ್ಪೂರ್ವಕ ಕೃತಜ್ಞತೆಗಳು ಮೇಡಮ್.
ನೀವು ಕೇಳಿದ ಪ್ರಶ್ನೆಗೆಲ್ಲ ಉತ್ತರ ಹೇಳದ್ನ ಅಥವಾ ನಂದೇ ಏನೋ ಹೇಳ್ಕೊಂಡು ಹೋದ್ನಾ ನನಗೆ ಗೊತ್ತಿಲ್ಲ.
ಇಲ್ಲ ಇಲ್ಲ ಮೇಡಮ್, ಖಂಡಿತವಾಗ್ಲೂ ನನ್ನ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀರಿ. Thank you so much.
Thank you. ನನ್ನಿಂದ ಏನಾದರೂ ತಪ್ಪು ನಾನೇನಾದರೂ ನುಡಿದಿದ್ರೆ ಅದಕ್ಕೆ ಕ್ಷಮೆ ಇರಲಿ, ಗೊತ್ತಿಲ್ಲ, ಏನೋ ಫ್ಲೋ ಅಲ್ಲಿ ಮಾತಾಡಿದ್ದಷ್ಟೇ, ಯಾವುದನ್ನು ಉದ್ದೇಶಪೂರ್ವಕವಾಗಿ ನಾವೇನು ಮಾತಾಡಲ್ಲ.
ಇಲ್ಲ,
ಇದು ನನ್ನ ರಾಜಕೀಯಕ್ಕಿಂತ ನನ್ನ ಬಗ್ಗೆ ಹೆಚ್ಚಾಗಿರೋದ್ರಿಂದ ನನಗನ್ಸುತ್ತೆ ಅಷ್ಟರ ಮಟ್ಟಿಗೆ ಜನ ಸಹನೆಯಿಂದ ಕೇಳ್ತಾರೆ ಅಂತ ಅನ್ಕೋತೀನಿ.
ಖಂಡಿತವಾಗ್ಲೂ ಬದುಕಿನ ಅನುಭವ ಕಲಿಸುವಂಥ ಒಂದು ಮಾತೇನಿದೆಯಲ್ಲ, ಅದು ಸಹಜವಾಗೇ ಬಂದಿರುತ್ತೆ ಖಂಡಿತವಾಗ್ಲೂ. Thank you so much madam. ನೋಡಿದ್ರಲ್ಲ ವೀಕ್ಷಕರೇ, ಸಿನಿಮಾ, ಧಾರಾವಾಹಿ, ರಿಯಾಲಿಟಿ ಶೋ, ಅದು ಬಣ್ಣದ ಬದುಕೇ ಆಗಿರಲಿ, ಕಲಾ ಪ್ರಪಂಚವೇ ಆಗಿರಲಿ ಅಥವಾ ರಾಜಕಾರಣನೇ ಆಗಿರಲಿ, ಬದುಕಲ್ಲಿ ತಮಗೆ ಸಿಕ್ಕಂಥ ಪಾತ್ರವನ್ನು ಸಮರ್ಥವಾಗಿ ನಿರ್ವಹಿಸಿ ಸಾಮರ್ಥ್ಯದಿಂದ ಸಾಬೀತುಪಡಿಸಿ ನ್ಯಾಯ ಒದಗಿಸೋದಿದೆಯಲ್ಲ, ಇಂತಹ ಮಹನೀಯರ ಮಾತುಗಳು ಖಂಡಿತವಾಗ್ಲೂ ನೋಡುಗರಿಗೂ ಕೇಳುಗರಿಗೂ ಸ್ಫೂರ್ತಿದಾಯಕವಾಗಿರುತ್ತೆ ಅಂತ ಭಾವಿಸ್ತಾ ಇವತ್ತಿನ TV Vikrama podcast ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.